ಗ್ರಾಮೀಣ ಅಭಿವೃದ್ಧಿ ಮತ್ತು IT BT ದೊಡ್ಡ ಇಲಾಖೆಯ ಸಚಿವ Priyank Kharge ಅವರ ಖಾತೆಯನ್ನ ಬೇರೆಯವರಿಗೆ ನೀಡುವಂತೆ BJP ರಾಜ್ಯ ಪ್ರಕೋಷ್ಠಕ ಅಧ್ಯಕ್ಷ S. Dattatri ಆಗ್ರಹಿಸಿದರು. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಸಿಎಂ ಸಿದ್ದರಾಮಯ್ಯ ಕಾಂಗ್ರೆಸ್ ರಾಷ್ಟ್ರಾಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಶಿಫಾರಸಿಗೆ ಒಳಗಾಗಿ ಎರಡೂ ಇಲಾಖೆಯನ್ನ ಅಸಮರ್ಥ ಸಚಿವ ಪ್ರಿಯಾಂಕ್ ಖರ್ಗೆಗೆ ನೀಡಿದ್ದಾರೆ. ಅಬ್ದುಲ್ ನಜೀರ್ ಸಾಬ್ ಅವರನ್ನ ನೀರ್ ಸಾಬ್ ಎಂದು ಕರೆಯಲಾಗುತ್ತಿತ್ತು. ಅಬ್ದುಲ್ ನಜೀರರು ತಮ್ಮ ಸಚಿವ ಸ್ಥಾನಕ್ಕೆ ನ್ಯಾಯ ಒದಗಿಸಿಕೊಟ್ಟವರು. ಘೋರ್ಪಡೆ ಈ ಸಚಿವಾಲಯವನ್ನ ನಿರ್ವಹಿಸಿದವರು. Priyank Kharge ಒಂದು ಗ್ರಾಮಕ್ಕೆ ಭೇಟಿ ನೀಡಿಲ್ಲ. ರಿಪಬ್ಲಿಕ್ ಆಫ್ ಕಲಬುರಗಿಯಲ್ಲೇ ಇರುವುದು ಬಿಟ್ಟರೆ ಬೇರೆಡೆ ಹೋದಂತೆ ಕಾಣಲಿಲ್ಲ ಎಂದು ದೂರಿದರು.
ಎಲ್ಲರ ಮೇಲೂ ಆಪಾದನೆ ಮಾಡ್ತಿರ್ತಕ್ಕಂಥ ಖರ್ಗೆ ಅವರೇ, ನಿಮ್ಮ ಗ್ರಾಮೀಣಾಭಿವೃದ್ಧಿಲಿ ಏನಾಗ್ತಿದೆ ಅನ್ನೋದು ನೋಡಿದ್ದೀರಾ ನೀವು? ನಿನ್ನೆ ಎರಡು ದಿವಸ ನಾನು ಗುಲ್ಬರ್ಗ ಜಿಲ್ಲೆಯ ಪ್ರವಾಸಕ್ಕೆ ಹೋಗಿದ್ದೆ, ಪಾರ್ಟಿಯ ಪ್ರವಾಸಕ್ಕೆ ಹೋಗಿದ್ದೆ. ಹೋದ ಸಂದರ್ಭದಲ್ಲಿ ನನಗೆ ಅನೇಕ ಅಂಶಗಳು ಬೆಳಗ್ಗೆ ಬೆಳಕಿಗೆ ಬಂತು. ಹಾಗಾಗಿ ಒಂದ್ಸಲಿ ತಮ್ಮ ಮಾಧ್ಯಮದವರ ಮುಂದೆ ಅದು ಇಡಬೇಕು ಅನ್ನೋ ಕಾರಣಕ್ಕೋಸ್ಕರ ಬಂದೆ ಇವತ್ತು. ಒಂದು ತಮಗೆಲ್ಲ ಗೊತ್ತಿದೆ ಈಗಾಗಲೇ, ದಕ್ಷಿಣ ಗುಲ್ಬರ್ಗ ಬ್ಲಾಕ್ನ ಅಧ್ಯಕ್ಷರಾಗಿರ್ತಕ್ಕಂಥ ಲಿಂಗರಾಜ್ ಕಣ್ಣಿ ಏನ್ ಮಾಡ್ತಿದ್ದ ಅವನು? ಕೊಡೋಕೈನ್ ಅನ್ನೋ ಒಂದು ಡ್ರಗ್ಸ್ನ ಸ್ವತಃ ತಾನೇ ಸಾಗಿಸ್ಬೇಕಾದ್ರೆ ಸಿಕ್ಕಾಕೊಂಡಿರ್ತಕ್ಕಂಥದ್ದು. ಯಾರು ಹಿಡಿದ್ರು ಅದನ್ನ? ಕರ್ನಾಟಕದ ಪೊಲೀಸ್ ಹಿಡಿಯೋಕ್ಕಾಗಲಿಲ್ಲ. ಮಹಾರಾಷ್ಟ್ರದ ಠಾಣೆ ವ್ಯಾಪ್ತಿಯಲ್ಲಿ ಅವನನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದು ಅರೆಸ್ಟ್ ಮಾಡ್ಯಾರ ಇವತ್ತು. ಅವನೇನು ಇವತ್ತೆಲ್ಲ ಆಗಿರ್ತಕ್ಕಂಥದ್ದು. ಮೂರು ತಿಂಗಳ ಹಿಂದೆ ಹಿಂದೆ ಅವನನ್ನು ಅರೆಸ್ಟ್ ಮಾಡಿದ್ರು. ಇದೇ ಖರ್ಗೆ ಮತ್ತು ಅಲ್ಲಿರ್ತಕ್ಕಂಥ ಶಾಸಕರು ಸಪೋರ್ಟ್ ಮಾಡಿ ಅವರನ್ನ ಬಿಡಿಸಿದ್ರು. ಯಾಕೆ ಬಿಡಿಸಿದ್ರು? ಇಡೀ ರಾಜ್ಯದಲ್ಲಿ ಇವತ್ತು ಡ್ರಗ್ಸ್, ಗಾಂಜಾ ಮಾಫಿಯಾ ಬಹಳ ದಟ್ಟವಾಗಿ ಬೆಳೀತಾ ಇದೆ. ಕಾಂಗ್ರೆಸ್ನ ಪೊಲೀಸ್ನವರು ಸೈಲೆಂಟ್ ಆಗಿ ಕೂತಿದ್ದಾರೆ. ಅದು ಶಿವಮೊಗ್ಗ ಜಿಲ್ಲೆಯಿಂದ ಹಿಡಿದು ಇಡೀ ರಾಜ್ಯ ವ್ಯಾಪ್ತಿಯಲ್ಲಿ ಆಗ್ತಾ ಇದೆ. ಅನೇಕ ಜನ ಯುವಕರು ಇವತ್ತು ಅಡ್ಡದಾರಿಗಿಳಿತಾ ಇದ್ದಾರೆ. ಕೊಲೆ, ಮರ್ಡರ್ ಆಗೋಂಥದ್ದು, ಸುಲಿಗೆ, ಕಳ್ತನ, ಈ ಥರದಕ್ಕೆಲ್ಲ ಪ್ರಚೋದನೆ ಆಗ್ತಾ ಇದೆ. ಎಲ್ಲ ಮಾತಾಡ್ತಕ್ಕಂಥ ಖರ್ಗೆ ಅವರೇ, ನೀವ್ಯಾಕೆ ಈ ಒಂದು ಡ್ರಗ್ಸ್ ಮಾಫಿಯಾನ ಕಂಟ್ರೋಲ್ ಮಾಡೋಕ್ಕೆ ಯೋಚನೆ ಮಾಡ್ತಾ ಇಲ್ಲ? ಕೇಳಿ, ರಾಜ್ಯ ಸರ್ಕಾರ ಕೇಳಿ, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮಾಡಿ. ಇದಕ್ಕೆ ಇಡೀ ಜಿಲ್ಲೆಯಲ್ಲಿ, ಎಲ್ಲ ಜಿಲ್ಲೆಯಲ್ಲೂ ಪೊಲೀಸ್ನವರು ಕೂಡ ಇದಕ್ಕೆ ಮಿಂಗಲ್ ಆಗಿದ್ದಾರೆ. ಅಮಾಯಕ ವಿದ್ಯಾರ್ಥಿಗಳು ಇವತ್ತು ಬಲಿಯಾಗ್ತಾ ಇದ್ದಾರೆ. ತಡಿಬೇಕಲ್ಲ ನೀವು. ಹೋಲಿ ಅಟ್ಲೀಸ್ಟ್ ನಿಮ್ಮ ಜಿಲ್ಲೆಯಲ್ಲಾರೋ ತಡೆಯಕ್ಕೆ ನೀವೇನು ಯೋಚನೆ ಮಾಡಿದ್ದೀರಿ? ಅದೊಂದೇ ಅಲ್ಲ, ನನಗೆ ಇನ್ನೊಂದು ಹೆಸರು ಬೇರೆ ಕೊಟ್ಟರಲ್ಲಿ, ಮಲ್ಲಿಕಾರ್ಜುನ್ ಸೋಂತ್ ಅಂತನ್ಬಿಟ್ಟು ಒಬ್ಬ ಅವರ ಆಪ್ತ ಸಹಾಯಕ, ಅವನು ಕೂಡ ಈ ಡ್ರಗ್ಸ್ ದಂಧೆಯಲ್ಲಿದ್ದಾರೆ. ಬಹುಶಃ ನನಗನ್ಸತ್ತೆ ಗುಲ್ಬರ್ಗವನ್ನ ಕೇಂದ್ರ ಸ್ಥಾನ ಮಾಡಿಕೊಂಡು ಇಡೀ ರಾಜ್ಯದಲ್ಲಿ ಇವತ್ತು ಡ್ರಗ್ಸು ಜಾಲ ದೊಡ್ಡದಾಗಿ ಬೆಳೆದಿದೆ.